ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಆ, ವೀಕ್ಷಕರೇ, ಆ, ರಾಷ್ಟ್ರ ಬಿ ಜೆ ಪಿಗೆ ಸಂಬಂಧಪಟ್ಟಾಗೆ ಒಂದು ಮೇಜರ್ ಅಪ್ಡೇಟ್ ಸಿಗ್ತಾ ಇದೆ. ಸೊ ಈ ಬಾರಿಯ ರಾಷ್ಟ್ರಾಧ್ಯಕ್ಷರಾಗಿ ಬಿ ಜೆ ಪಿಯಿಂದ ಮಹಿಳೆಯನ್ನು ನೇಮಕ ಮಾಡುವ ಎಲ್ಲ ಸಾಧ್ಯತೆಗಳಿದೆ ಅನ್ನುವಂತಹ ಆ, ಚರ್ಚೆ ಶುರುವಾಗಿದೆ ಅನ್ನುವಂಥದ್ದು. ಅದರಲ್ಲೂ ಕೂಡ ದಕ್ಷಿಣ ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ಆ, ಮೂರು ಮಹಿಳೆಯರು ಈ ಒಂದು ಆ, ಚರ್ಚೆಯಲ್ಲಿ ಆ, ಕಾಣಸಿಗ್ತಾ ಇದ್ದಾರೆ. ಸೊ ಅವರು ಯಾರು ಅನ್ನುವಂಥದ್ದನ್ನ ತಿಳಿತಾ ಹೋಗೋಣ. ಜೊತೆಗೆ ಆ, ಯಾರೇನು ನಮ್ಮ LUCKY MEDIA KANNADA YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಮೊಟ್ಟ ಮೊದಲನೇ ಹೆಸರು ಬರ್ತಾ ಇದೆ ಸ್ನೇಹಿತರೆ. ಸೊ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಅತಿ ದೊಡ್ಡ ಖಾತೆಯನ್ನು ನಿರ್ವಹಿಸ್ತಾ ಇರ್ತಕ್ಕಂತಹ ನಿರ್ಮಲಾ ಸೀತಾರಾಮನ್. ಸೊ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿರ್ತಕ್ಕಂತಹ ಸಂಸದೆ ಅಂತ ಹೇಳ್ಬೋದು. ಸೊ ನಿರ್ಮಲಾ ಸೀತಾರಾಮನ್ ಅವರು ಎರಡು ಸಾವಿರದ ಹತ್ತೊಂಬತ್ತರಿಂದನೂ ಕೂಡ ಮೋದಿಯವರ ಕ್ಯಾಬಿನೆಟನ್ನು ಪ್ರತಿನಿಧಿಸ್ತಾ ಬರ್ತಾ ಇದ್ದಾರೆ. ಅದರಲ್ಲೂ ಕೂಡ ರಕ್ಷಣಾ ಸಚಿವೆಯಾಗಿ ತಮ್ಮದೇ ಆಗಿರ್ತಕ್ಕಂಥ ಕಾರ್ಯತಂತ್ರವನ್ನು ಹೂಡಿದ್ರು. ಅದರಲ್ಲೂ ಕೂಡ ಹಣಕಾಸು ಖಾತೆಯನ್ನು ಒಂದು ರೀತಿಯಾಗಿರ್ತಕ್ಕಂಥ ಹ್ಯಾಂಡಲ್ ಮಾಡುವಂಥ ರೀತಿ ತುಂಬ ಚೆನ್ನಾಗಿದೆ ಅನ್ನುವಂತಹ ಒಂದು ಅಭಿಪ್ರಾಯ ಇದೆ ಇವ್ರ ಮೇಲೆ ಅನ್ನುವಂಥದ್ದು. ಸೊ ತಮ್ಮದೇ ಆಗಿರ್ತಕ್ಕಂತಹ ಛಾಪನ್ನು ಮೂಡಿಸಿದ್ದಾರೆ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರದ ಕ್ಯಾಬಿನೆಟಲ್ಲಿ ಅನ್ನುವಂಥದ್ದು. ಸೊ ಈಗ ಪ್ರಸ್ತುತ ಇರ್ತಕ್ಕಂತಹ ಪ್ರಸ್ತುತ ಇರುವಂತಹ ಆ, ರಾಷ್ಟ್ರೀಯ ನಾಯಕರಲ್ಲಿ ಮಹಿಳೆಯರಲ್ಲಿ ಒಂದು ರೀತಿಯಾಗಿರ್ತಕ್ಕಂತಹ ಅತಿ ಆ, ಒಂದು ರೀತಿ ಮುನ್ನೆಲೆಗೆ ಇರ್ತಕ್ಕಂಥ ನಾಯಕಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಸೊ ಈ ಬಾರಿ ನಿರ್ಮಲಾ ಸೀತಾರಾಮನ್ ಅವ್ರಿಗೇನಾದರೂ ಅವಕಾಶ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಇದೆ ಅನ್ನುವಂಥದ್ದು. ಇನ್ನು ವೀಕ್ಷಕರೇ, ಎರಡನೇ ಹೆಸರು ಯಾರಪ್ಪ ಅಂತಂದರೆ ಸೊ ಪುರಂದರೇಶ್ವರಿ ಅನ್ನುವಂಥದ್ದು. ಸೊ ಅವರು ಕೂಡ ಆಂಧ್ರ ಪ್ರದೇಶದ ಆ, ರಾಜ್ಯಾಧ್ಯಕ್ಷೆಯಾಗಿ ಕಾರ್ಯವನ್ನು ನಿರ್ವಹಿಸಿದ್ರು ಅನ್ನುವಂಥದ್ದು. ಅವರು ಕೂಡ ಆಂಧ್ರ ಪ್ರದೇಶ ಸಂಸದೆ ಆಗಿದ್ದಾರೆ. ಸೊ ಇವ್ರಿಗೂ ಕೂಡ ಎಲ್ಲ ಒಂದು ರೀತಿಯಾಗಿರ್ತಕ್ಕಂತಹ ಆ, ರಾಷ್ಟ್ರ ಆ, ಅಧ್ಯಕ್ಷರಾಗುವಂಥ ಬಿ ಜೆ ಪಿಯ ರಾಷ್ಟ್ರಾಧ್ಯಕ್ಷರಾಗುವಂತಹ ಅವಕಾಶ ಇದೆ ಅನ್ನುವಂತಹ ಚರ್ಚೆಗಳು ಮುನ್ನೆಲೆಗೆ ಬಂದಿದೆ ಅನ್ನುವಂಥದ್ದು. ಆ, ಇನ್ನು ಸ್ನೇಹಿತರೆ, ಆ, ತಮಿಳ್ನಾಡಿನಿಂದ ನೋಡ್ತಾ ಹೋದಾಗ ವನ ಇನ್ನು ಸ್ನೇಹಿತರೆ ಮೂರನೇ ಹೆಸರೇನಪ್ಪ ಅಂತಂದರೆ ವನತಿ ಶ್ರೀನಿವಾಸನ್ ಅವರು. ಸೊ ವನತಿ ಶ್ರೀನಿವಾಸನ್ ಅವರು ಆ, ತಮಿಳ್ನಾಡಿನ ಆ, ಕೊಯಮತ್ತೂರು ಸೌತ್ನ ಆ, ಕೊಯಂಬತ್ತೂರು ದಕ್ಷಿಣ ಕ್ಷೇತ್ರದ ಎಮ್ ಎಲ್ ಎ ಆಗಿ ಬಿ ಜೆ ಪಿಯಿಂದ ಆಯ್ಕೆಯಾಗಿರ್ತಕ್ಕಂಥ ಮಹಿಳೆ. ಸೊ ಇವರ ಹೆಸರು ಕೂಡ ಮುನ್ನೆಲೆಗೆ ಬಂದಿದೆ ರಾಷ್ಟ್ರಾಧ್ಯಕ್ಷರ ಹುದ್ದೆಗೆ ಸಂಬಂಧಪಟ್ಟಾಗೆ. ಸೊ ಅದರಲ್ಲೂ ಕೂಡ ರಾಷ್ಟ್ರಾಧ್ಯಕ್ಷರ ಹುದ್ದೆಗೆ ಈ ಬಾರಿ ಮಹಿಳೆಯನ್ನು ಆಯ್ಕೆ ಮಾಡಬೇಕನ್ನುವಂತಹ ಚರ್ಚೆ ಆ, ಅತಿ ಆ, ಮ- ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಎಲ್ಲೋ ಒಂದು ರೀತಿ ದಕ್ಷಿಣ ಭಾರತದಲ್ಲಿರ್ತಕ್ಕಂತಹ ಆ, ಮಹಿಳೆಯರಿಗೆ ಈ- ಈ ಬಾರಿ ಅವಕಾಶ ಇದೆ ಅನ್ನುವಂಥದ್ದು ಹೇಳಲಾಗ್ತಿದೆ. ಅದರಲ್ಲೂ ಕೂಡ ನಿರ್ಮಲಾ ಸೀತಾರಾಮನ್ ಜೊತೆಗೆ ಆಂಧ್ರ ಪ್ರದೇಶದ ಪುರಂದರೇಶ್ವರಿ, ಅದ್ರ ಜೊತೆ ಜೊತೆಗೆ ಆ, ತಮಿಳುನಾಡಿನ ಕೊಯಮತ್ತೂರು ದಕ್ಷಿಣ ಕ್ಷೇತ್ರದ ಎಮ್ ಎಲ್ ಎ ಆಗಿರುವಂತಹ ವನಿತಿ ಶ್ರೀನಿವಾಸನ್ ಅವರಿಗೆ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. Thank you so much.